ಎಲ್ಲ ಜನರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಸೊ ಇದು ಈ ಜಾಥದ ಮೂಲಕ ಏನು ಸಮಾಜದಲ್ಲಿ ತಪ್ಪು ಮಾಹಿತಿಗಳನ್ನು ಕೊಡ್ತಕ್ಕಂಥದ್ದು, ತಪ್ಪು ಅಭಿಪ್ರಾಯಗಳನ್ನು ಕೊಡ್ತಕ್ಕಂಥದ್ದು, ಸಂವಿಧಾನಕ್ಕೆ ವಿರುದ್ಧವಾದಂಥ, ಪ್ರಿಯಾಂಬಲ್ಗೆ ವಿರುದ್ಧವಾದಂಥ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡ್ತಾ ಇರ್ತಕ್ಕಂಥದ್ದು, ಇದಕ್ಕೆಲ್ಲ ಉತ್ತರ ಕೊಡಲಿಕ್ಕೋಸ್ಕರವಾಗಿ ಈ ಜಾಥಾ ಏರ್ಪಡ್ತೀವಿ, ಜಾಥಾ ಮಾಡ್ತಾ ಇರ್ತದೆ. ಅದ್ರ ಜೊತೆಗೆ ಅಮೃತ ಮಹೋತ್ಸವವನ್ನು ಕೂಡ ಆಚರಣೆ ಮಾಡಲಿಕ್ಕೋಸ್ಕರ ಬೆಂಗಳೂರಿನಲ್ಲಿ 24ನೇ ತಾರೀಕು ಮತ್ತು 25ನೇ ತಾರೀಕು ದೊಡ್ಡ ಮಟ್ಟದ ಅಂತಾರಾಷ್ಟ್ರೀಯ ಮಟ್ಟದ ವಿಚಾರ ಸಂಕಿರಣ
ಸಮಾವೇಶ ಮತ್ತು ಸಮಾವೇಶ
ಮತ್ತು 25ನೇ ತಾರೀಕು ಸಮಾವೇಶ, ಫೆಬ್ರವರಿ 24, 25. I repeat, February 24, 25. 25ನೇ ತಾರೀಕಿಗೆ ದೊಡ್ಡ ಸಮಾವೇಶ ಅರಮನೆ ಮೈದಾನದಲ್ಲಿ ನಡೀತದೆ. ಸೊ ಅಷ್ಟೊತ್ತಿಗೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಜಾಥಾ ನಡೆದಿರ್ತದೆ. ಈ ಸಮಾವೇಶನೂ ಕೂಡ ಅದೆಲ್ಲ ತೀರ್ಮಾನ ಮಾಡ್ತಾರೆ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಯಾರನ್ನ ಸಮಾವೇಶಕ್ಕೆ ಯಾರನ್ನು ಭಾಷಣಕಾರರ ಕರಿಬೇಕು, ಮತ್ತು ಸಂಕೀರ್ಣದಲ್ಲಿ ಯಾರ್ಯಾರು ಇರಬೇಕು. ಕೆಲವರು ನಾವು ಅಧಿಕಾರಕ್ಕೆ ಬಂದರೆ ಸಂವಿಧಾನ ಬದಲಾಯಿಸ್ತೀವಿ ಅಂತ ಹೇಳ್ತಾರೆ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.